Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೂರು ಜನ ಬಂದಿದ್ದಾರೆ ಟೈಲ್ಸ್ನವರು, ಮತ್ತು ಒಬ್ಬರು ಗಾರೆ ಕೆಲಸದವರು, ನಮ್ಮ ಮನೆಯವರೊಬ್ಬರು ಸೇರಿ ಐದು ಜನ. ನನ್ನನ್ನು ಸೇರಿದ್ರೆ ಆರು ಜನಕ್ಕೆ ಅಡುಗೆ ಮಾಡಬೇಕು. ನನಗಂತೂ ಅಡುಗೆ ಮಾಡಿದ್ದು, ಪಾತ್ರೆ ತೊಳೆಯೋದು ಸಾಕು ಸಾಕಾದಂಗೆ ಆಗ್ಬಿಟ್ಟೈತಿ. ಈ ಮನೆ ಕಟ್ಟೋದು ಬೇಡ, ಅದೆಲ್ಲ ಮಾಡೋದು ಬೇಡಪ್ಪ ಅನ್ನೋ ಥರ ಆಗ್ಬಿಟ್ಟೈತಿ. ಇವಾಗ ಮೊಟ್ಟೆ ಸಾಂಬಾರಿಗೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೋಡಿಸ್ಕೊಳ್ಳೋಕ್ಕೆ ಇಷ್ಟೆಲ್ಲ ಗಲೀಜು ಮಾಡ್ಕೋಬೇಕು, ಆಮೇಲೆ ಅದನ್ನು ಅಷ್ಟು ಕ್ಲೀನ್ ಮಾಡಬೇಕು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ಒಗ್ಗರಣೆ ಹಾಕಿ ಮೊಟ್ಟೆ ಹಾಕಿದರೆ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಬನ್ನಿ, ಟೀ ರೆಡಿ ಮಾಡಿದ್ದೀನಿ. ಅವರೇನೋ ಮಧ್ಯಾಹ್ನ ಊಟಕ್ಕೆ ಇರಲ್ಲಂತೆ, ಬೇಗ ಹೋಗ್ತಾರಂತೆ. ಸುಮ್ಮನೆ ಸಾಂಬಾರಿಗೆಲ್ಲ ಜೋಡಿಸಿ ಮಿಕ್ಸಿಗೆ ಹಾಕಿ ಇಟ್ಬಿಟ್ಟೆ. ಅದಕ್ಕೆ ಹೋಗಲಿ ಒಂದು ಬಿಸ್ಕೆಟ್ ಆದರೂ ಕೊಡೋಣ ಅಂತ ಬಿಸ್ಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 11:45 ಆಗ್ತಾ ಬಂತು. ಆಲ್ರೆಡಿ 11 ಗಂಟೆಗೆ ಟೀ ಕೊಡಬೇಕಿತ್ತು. ಬನ್ನಿ ಹೋಗೋಣ. ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ. ಇವತ್ತು ಇಬ್ಬರೇ ಊಟಕ್ಕೆ ಬರೋದು. ಟೈಲ್ಸ್ನವ್ರು ಆಲ್ರೆಡಿ ಮನೆಗೆ ಹೋದರು, ಅವರು ಊಟ ಬೇಡ ಅಂತ ಅಂದರು. ಹಾಗಾಗಿ ನಾವು ಮೂರು ಜನನೇ ಊಟ ಮಾಡೋದಷ್ಟೇ.
ಹಂಗಂದ್ರೆ ಗಿಡ ಪರ ಹಾಕ್ಯಣಕ್ಕೆ ಬರತೈತಿ. ಎಂತೆಂಥವ್ರು ಹೂವಿನ ಗಿಡಗಳು. ಹೂವಿನ ಸದ್ಯ ರೋಡ್ ಆಗಲ್ಲ ಅದು. ರೋಡ್ ಆದ ಕಾಲಕ್ಕೆ ನೋಡಕ್ಕೆ ಬರ್ತೈತಿ. ಏನು?
ಅಲ್ಲಿ ಏನೋ ಸರ್ಸಿದ್ರೇನೋ.
ತಲೆ ಒಂಥರ ಆಗತೈತಪ್ಪ, ಮನಸ್ಸೇ ಸಮಾಧಾನ.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ ಮತ್ತು ಕರಿಬೇವು, ಶೇಂಗಾ ಬೀಜ, ಕಡಲೆ ಬೀಜ ಎಲ್ಲ ಹಾಕಿದ್ದೀನಿ. ಇಲ್ಲಿ ರವೆ ಪ್ಯಾಕೆಟು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಬನ್ನಿ ಉಪ್ಪಿಟ್ಟು ಮಾಡಿಕೊಂಡು ತಿನ್ಬೇಕಿವತ್ತು. ಬೆಳಗ್ಗೆ ತಿಂಡಿ ತಿಂದೋಗಿಲ್ಲ, ಹಂಗಾಗಿ ಇವಾಗ ನಾನು ತೊಗೊಂಡೋಗ್ತಾ ಇದ್ದೀನಿ. ಈಗಾಗಲೇ 9:45 ಆಗ್ತಾ ಬಂದಿದೆ. ಅಲ್ಲಿಗೆ ತೊಗೊಂಬ ಅಂದರು, ಅದಕ್ಕೆ ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ. ಬನ್ನಿ ತೊಗೊಂಡೋಗಿ ಕೊಟ್ಟು ಬರೋಣ. ಮಾತ್ರೆ ರಜೆ ಮಾಡ್ಬೋದಿತ್ತ ಇವತ್ತೊಂದು ದಿವಸ.
ಡೋರ್ ಹಚ್ಚ ಕೊಟ್ಟಾರ ಅಲ್ಲಿ ಮನೆ ಮಕ್ಕನ ಹಾಕತ್ತ. ಚೆನ್ನಾಗೈತಿ.
ಚೆನ್ನಾಗೈತಾ? ನಿನ್ನೆಯಿಂದ ಸರಿಯಾಗಿ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಬರೀ ಅದು ಇದು ಕೆಲಸ ಅಂತಾನೇ ಮಾಡೋದಾಗಿದೆ. ಅದಕ್ಕೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮೇಲ್ಗಡೆ ಬಂದಿದ್ದೀನಿ, ಫುಲ್ಲು ವೈಟ್ ವಾಶ್ ಎಲ್ಲ ಹೊಡೆದಿದ್ದಾರೆ. ಫುಲ್ ವೈಟ್ ವಾಶ್ ಆಗಿದೆ. ಇದು ಸಿಂಟ್ಯಾಕ್ಸ್ ತೊಗೊಂಬಂದಿದ್ದಾರೆ, ಈ ಕಲರ್ ಸಿಂಟ್ಯಾಕ್ಸು. ಇದು ಸಿಂಟ್ಯಾಕ್ಸ್ ಇಡೋಕ್ಕೆ, ಮೇಲ್ಗಡೆ ಸಿಂಟ್ಯಾಕ್ಸ್ ಇಡೋಕಿದು. ಇಲ್ಲಿ ಒಂದಿಷ್ಟು ಪೈಪು ಎಲ್ಲ ತಂದಿಟ್ಟಿದ್ದಾರೆ, ಹಾಕ್ಸೋದಷ್ಟೇ ಬಾಕಿ. ಏನು ಗೊತ್ತಾ, ಕೆಳಗಡೆ ಬಾಗಿಲು ಹಾಕ್ತಾ ಇದ್ದಾರೆ ಇವತ್ತು. ಒಳಗಡೆ ಪೇಂಟ್ ಆಗಿಲ್ಲ, ಆದರೂ ಬಾಗಿಲು ಹಾಕಿಸ್ತಿದ್ದೀವಿ. ಅಂದರೆ ಎಲ್ಲ ಒಳಗಡೆ ಐಟಮ್ಸ್ ಇರ್ತಾವಲ್ಲ, ಹಾಗಾಗಿ ಅದಕ್ಕೆ ಬಾಗಿಲಿರಲಿಲ್ಲ. ಅದಕ್ಕೋಸ್ಕರ ಫಸ್ಟು ಬಾಗಿಲು ಹಾಕ್ಸ್ಬಿಡೋಣ ಅಂತ ಬಾಗಿಲು ಹಾಕ್ಸ್ತಾ ಇದ್ದೀವಿ. ಒಳಗಡೆ ಎಲ್ಲರೂ ಬಾಗಿಲು ಹಾಕ್ತಾಯಿದ್ದಾರೆ. ಎಲ್ಲರೂ ಹೋದ್ಮೇಲೆ ಆಮೇಲೆ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ಸಂಜೆ ಆಗಿದೆ ನೋಡ್ಬೋದು. ಪಕ್ಕದ ಬಿಲ್ಡಿಂಗು ಎಲ್ಲ ಪೇಂಟ್ ಆಗ್ತಾ ಬಂದಿದೆ, ಫುಲ್ ಆಲ್ಮೋಸ್ಟ್ ಆಗಿದೆ. ನಮ್ಮದು ಇನ್ನೂ ಮಾಡಿಸ್ಬೇಕು. ನೋಡೋಣ, ಆದರೆ ಆ ಮನೆಯೂ ಹೇಗಿದೆ ಅಂತ ಒಂದಿನ ತೋರಿಸ್ತೀನಿ.
ಹುಷಾರಿಲ್ಲ ಅಂದ್ರೂ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು. ಆಲ್ಮೋಸ್ಟು ರಾತ್ರಿಯೆಲ್ಲ ತುಂಬ ಜ್ವರ ಬಂದಿತ್ತು. ಮನೇಲಿರ್ರಿ ಅಂದರೆ ನನ್ನ ಮಾತೇ ಕೇಳಲ್ಲ. ಬೇರೆಯವ್ರ ಕೆಲಸ ಅಂದ್ರೇ ಮನೇಲಿರಲ್ಲ, ಅದರಲ್ಲೂ ನಮ್ಮ ಮನೆ ಕೆಲಸ ಅಂದರೆ ಅವ್ರು ಯಾವ ಕಾರಣಕ್ಕೂ ಮನೇಲಿರಲ್ಲ. ಹಾಗೆ ಮಾತ್ರೆ ನುಂಗ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು. ತಿಂಡಿ ಅಲ್ಲಿಗೆ ಒಯ್ದಿದ್ದೆ ನಾನಿವತ್ತು. ನೋಡ್ತಾ ಇರ್ಬೋದು, ಬಾಗಿಲೆಲ್ಲ ಹಾಕಿದ್ರಲ್ಲ, ತುಂಬ ಗಲೀಜಾಗಿತ್ತು. ಅದೆಲ್ಲ ಕಸ ಹೊಡಿಯೋಣ ಅಂತೇಳಿ ಒಂದು ಸಲ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇಲ್ಲಿ TV showcase ನೋಡ್ಬೋದು, ಆಲ್ಮೋಸ್ಟ್ ಫಿನಿಷ್ ಮಾಡಿದ್ರು. ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನನಗೇನೋ ಇಷ್ಟ ಅಂತ ಅನ್ನಿಸ್ತು. ಅದರೊಳಗಡೆ ಎಲ್ಲ ಲೈಟಿಂಗ್ಸ್ ಬಿಡಿಸಿದ್ದೀವಿ. ಹೇಗೆ ಅದು ಫಿನಿಶಿಂಗ್ ಆದಮೇಲೆ ಹೇಗೆ ಕಾಣುತ್ತೋ ಗೊತ್ತಿಲ್ಲ, ನೋಡಬೇಕು. ಹೇಗಿದೆ ಅಂತ ಕಮೆಂಟ್ ಮಾಡಿ ನೀವು ಕೂಡ. ಬಾಗಿಲೆಲ್ಲ ಫಸ್ಟ್ ಫ್ರಂಟಿಂದ ಹಚ್ಚಿದ್ದಾರೆ, ಮತ್ತು ದೇವ್ರ ರೂಮಿಂದು ಅದೆಲ್ಲ ರೆಡಿ ಮಾಡಿ ಇಟ್ಟೋಗಿದ್ದಾರೆ. ಮತ್ತು ನಾಳೆ ಬರ್ತಾರೆ ಅಂತ ಅನಿಸುತ್ತೆ, ನೋಡೋಣ. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಾಗಿಲು ಈ ಥರದ್ದು ತಂದಿದ್ವಿ, ಸಿಂಪಲ್ಲಾಗೇ ಇದೆ. ಈಗ ಸದ್ಯಕ್ಕೆ ಈ ಥರದ್ದೇ ಇರಲಿ ಅಂತ ಈ ಥರದ್ದೇ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಮುಂದೆ ಯಾವಾಗಾದರೂ ನಮ್ಗೆ ಆದಾಗ ಬೇಕಾದರೆ ಚೆನ್ನಾಗಿರೋದು ಮರದ್ದು ಮಾಡಿಸ್ಕೊಳಕ್ಕೆ ಬರುತ್ತೆ. ಇವಾಗ ಸದ್ಯಕ್ಕೆ ಇದು ಇರಲಿ ಅಂತ ಇದನ್ನು ಮಾಡಿಸ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಇವರು ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಟೈಮ್ ಬಂದು 7 ಗಂಟೆ ಆಗಿತ್ತು ಆ ಟೈಮಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.